ಸರ್, ಇದು ಇದು ಮೇಲ್ಗಡೆ ಹತ್ತೋದಕ್ಕೆ, ಅಲ್ಲಿ ಇದು ಮಾಡೋದಕ್ಕೆ
ಹತ್ತೋದಕ್ಕೆ ಈ ಥರ
ಸೈಡ್ ಸ್ಟೋನ್ ಕಟ್ಟಿ
ಇಲ್ಲ ಇಲ್ಲ
ಟೆಂಪ್ರವರಿ ಮಣ್ಣು ನಿಂತ್ಕೊಳ್ಳೋಕ್ಕೋಸ್ಕರ ಇದು ಮಾಡಿದ್ರು.
ನೋಡ್ತಾ ಇದ್ದೀನಿ ಸರ್.
ಎಲ್ಲ ಪೈಪ್ಗಳೆಲ್ಲ ಯಾಕೆ ಹಾಕಿದ್ರ? ಪೈಪ್ಗಳನ್ನೆಲ್ಲ ಹಾಕಿದ್ರಲ್ಲ ತಾನೇ?
ಪೈಪ್ ಹಾಕಿ ನೀರು ಹಂಗ್ ಮಾಡಿ ಇದು ಮಾಡಿ ಅಂತ ಹೇಳಿದ್ರು ಸರ್. ಈಗ ಅವರು ಅದನ್ನು ತೆಗಿ ಆ- ಆ- ಅದ್ ಮಾಡಿದ್ದಾರೆ, ಅದ್ ತೆಗಿಸ್ಬಿಟ್ಟು
ಇಲ್ಲಿ ಜೇಡಿ ಮಣ್ಣು ಹೊಡ್ಸಿದ್ದಾರೆ ನೋಡಿ ಸರ್.
ಸರ್, ಈಗ ಇದನ್ನ ಇದು ಕ- ಕ- ಕಲ್ಲಲ್ಲಿ ಕಟ್ಟಬೇಕಾಗಿರೋದು, ಆ ಕಲ್ಲ್- ಕಲ್ಲಲ್ಲಿ ಕಟ್ಟಬೇಕಾದ್ರೆ ಇಟ್ಕೆಲ್ ಕಟ್ಟಿದ್ದಾರೆ.
ಅಲ್ಲಿ ಕಲ್ಲಲ್ಲಿ ಕಟ್ಬೇಕು ಸರ್. ಪ್ಲಿಂತ್ ಇದೆಯಲ್ಲ ಸರ್, ಈ ಜಾಗನ ಇಟ್ಟಿಗೆ ಏನ್ ಕಟ್ಟಿದ್ದಾರೆ?
ಇವ್ರು ಎಸ್ಟಿಮೇಟ್ ಅಲ್ಲಿ ಕಲ್ಲಲ್ಲಿ ಕಟ್ಟಬೇಕು ಅಂತ ಇದೆ. ಇವ್ರು ಇಟ್ಕೆಲ್ ಕಟ್ಟಿ ಫಿನಿಶ್ ಮಾಡಿದ್ದಾರೆ. ಇದನ್ನ ಮುಚ್ಚಿಸ್ಬೇಕು ಅಂತಾನೆ ಇವ್ರು ಜೇಡಿ ಮಣ್ಣು ಹೊಡೆದಿದ್ದಾರೆ.
ಈ ಕಡೆ ಏನ್ ಬರ್ಬೇಕಿತ್ತು?
ಇದು ಬಾತ್ರೂಮ್ಗಳು, ರೂಮ್ಗಳು ಬರ್ತದೆ ಸರ್.
ಇದು ಇದು ಈ ಜಾಗ
ಇದು ಪೂರ್ತಿ
ಪ್ಯಾಸೇಜ್ ಸರ್, ಇದು ಎರಡು ಬಿಲ್ಡಿಂಗು ಪ್ಯಾಸೇಜ್.
ಇಲ್ಲಿಂದ ಎಂಟ್ರಿ ಟಾಯ್ಲೆಟ್ಗೆ.
ಅದೇ ಪ್ಯಾಸೇಜು.
ಇದಕ್ಕೆ ಎಂಟ್ರೆನ್ಸ್ ಈ ಕಡೆ.
ಆಮೇಲೆ ಇದೇ ಮಣ್ಣ ಆ- ಆಗ ಇದಕ್ಕೆ ತುಂಬೇವ್ರೆ ಸರ್ ಅದಕ್ಕೆ.
ಎಲ್ಲದಕ್ಕೂ ಇದೆ ಮಣ್ಣು.
ಹ್ಞೂ, ಅದು ಅದಕ್ಕೆ ತುಂಬಾ ತುಂಬಿರೋದು ಇದೇ ಮಣ್ಣು.
ಪ್ಲಿಂತ್ ಸೀಪೇಜ್ ಬಂದೈತೆ. ಇವರು ಅದಕ್ಕೆ ಮತ್ತೆ ಇದಕ್ಕೆ ಇವರು ಇಟ್ಟಿಗೆ ಕಟ್ಟಿದ್ದಾರೆ.
ಬರೀ ಇದೇ ಕೆಲಸ.
ಆಲ್ರೆಡಿ ಪ್ಲಿಂತ್ ಪ್ಲಿಂತ್ ಸೀಪೇಜ್ ಬಂದಿರೋದು ಕಾಣ್ತಾ ಇದೆ ನಮಗೆ.
ಒಂದು ಕೋಟಿ ಹಾಕ್ಸಿರೋದು ಆ ಈ ರೋಡ್.
ಸರ್, ಇಟ್ಕೆನೂ ಸರಿ ಇಲ್ಲ, ಕೈಲೇ ಕಿತ್ಕೊಂಡ್ ಬರ್ತದೆ ಕ್ಯೂರಿಂಗ್ ಮಾಡಿರೋ ಜಾಗದಲ್ಲಿ ನಂದು.
ಇಟಿಗೆ ಕರ್ಗೋಗ್ಯವೆ, ಮಣ್ಣು ತೆಗ್ದು ತೆಗ್ದು ಆಚೆ ಹಾಕ್ತಾವ್ರೆ.
ಸೆಟ್ ಆಗ್ಬೇಕಾಯ್ತಲ್ವಾ ಸರ್?
ಅವನ ಹತ್ರ ವಿಡಿಯೋ ಇದೆ, ಅದನ್ನ ಇಸ್ಕೊಂಬನ್ನಿ.
ಹ್ಞೂ.
ಫಸ್ಟ್ ಎ ಸಿ ಮೇಡಮ್ ತೆಗ್ದಾಗ ಇದೇ ಥರ ಫುಲ್ ಎಲ್ಲ ತೆಗ್ದ.
ಲೇಬರ್ಗಳನ್ನ ಕೆಲಸ ಮಾಡಿಸ್ತಾವ್ರೆ.
ಸರ್, ಡ್ರೈನೇಜ್ ನೀರು
ಅದೇ ನೀವು ನೋಡಿದ್ರೇನ್ರಿ ನೀವು?
ನೋಡಿ ಸರ್, ನೋಡಿ ಸರ್, ಹೆಂಗೆ ತಳಿ ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಕ್ಯೂರಿಂಗ್ ಆಗಿಲ್ಲ ನೋಡಿ ಸರ್. ಅದು ಡಬ್ ಡಬ್ಬ ನೋಡಿ ಸರ್.
ಫ್ಯೂಚರ್ ನೋಡಿ.
ಇದೇ ಇದೇ ಇಟ್ಟಿಗೆ ಸರ್ ಕರ್ಕೊಂಡಿರೋದು.
ಇದೆ ಇದೆ ಸರ್.
ನೀರು ಬಿದ್ದಿರೋದಕ್ಕೆ.
ಆಮೇಲೆ ಇವ್ರು ಕರ್ಗೋಗುತ್ತೆ ಕ್ಯೂರಿಂಗ್ ಮಾಡಿಲ್ಲ, ಇವತ್ತು ನೀರು ಹಾಕಿದ್ದಾರೆ.
ನೋಡಿ ಸರ್, ಇದು ಸರ್, ಇಲ್ಲಿ ನೋಡಿ, ಇದೇ ಪ್ಲೇಸ್ ಇದು ನೋಡಿ, ಇಲ್ಲೇ ಬಿದ್ದಿದೆ.
ಏ ಸ್ವಾಮಿ, ಬಾಯಲ್ಲಿ ತಿಂತೀರ ಮಿಠಾಯಿ, ಮಿಠಾಯಿ ಇದ್ದಂಗೆ, ಮೈಸೂರು ಪಾಕ್ ಇದ್ದಂಗೆ ಐತೆ ಅದು. ಹಾ.
ಟೈಮ್ ಇದೆ ನಿಮ್ಗೆ.
ಈಗ ಇಲ್ಲಿ ನಿಲ್ಲಿಸ್ಕೊಂಡಿದ್ದೀರಲ್ಲ, ಅದೆಂದು ಮಳೆ ಬಂದು
ಡೌನ್ ಆಗಿದೆ ಸರ್.
ತೋರ್ಸಿದ್ಮೇಲೆ ನೀವು ಬರ್ತೀರಾ, ಸ್ಪಾಟ್ ಮಾಡ್ತೀರಾ ಅಂತ ಅವಾಗ ಇದ್ರಲ್ಲಿ ಹೊಡೆದಾಕಿರೋದು.
ರಾತ್ರಿ ಮಾಡಿರೋದು.
ನೆನ್ನೆ ಸಂಜೆ ಹೊಡೆದಾಕಿರೋದು ಇದು. ಇದು ಪೂರ್ತಿ ಎಲ್ಲ ಫುಲ್ಲು.
ಅಲ್ಲ, ಏನಿತ್ತು ಇಲ್ಲಿ ಮುಂಚೆ?
ಎಲ್ಲ ಪ್ಲಾಟ್ಫಾರ್ಮ್ ಆಗೋಗ್ಬಿಟ್ಟಿತ್ತು.
ಸರ್, ಇದು ಆಲ್ರೆಡಿ ಇದಕ್ಕೆ ಬೆಡ್ ಹಾಕಿದ್ರು ಸರ್.
ಫಿನಿಶ್ ಆಗಿದ್ಮೇಲೆ ನಮ್ ನಿಮ್ಗೆ ತೋರಿಸಿದ್ನಲ್ಲ, ಕೆಲವು ಕಡೆ ಅಲ್ಲಲ್ಲೇ ಗೊಬ್ಬರ ಬಿದ್ದಿತ್ತು.
ಅಣ್ಣ, ಅಣ್ಣ.
ಸಿಕ್ಸ್ಟಿ ಎಂ ಎಂ ಹಾಕಿ ಇದು ಮಾಡ್ಬೇಕಾಯ್ತು, ಫಾರ್ಟಿ ಎಂ ಎಂ ಹಾಕ್ಬೇಕಾಯ್ತು ಸರ್. ಇದು ಹಾಕಿಲ್ಲ, ಇದು ಅದು ಕ್ಯೂರಿಂಗು ಆಗಿರ್ಲಿಲ್ಲ ನೋಡಿ. ಅದು ಹಾಕ್ತಿದ್ದಂಗೆ ನಿನ್ನೆ ಏನ್ ಮಾಡಿದ್ದಾರೆ, ನೈಟ್ ನೈಟ್ ನೋಡಿ.
ನೈಟ್ ಬಂದು ಎಲ್ಲ ಬಂದು ಎಲ್ಲ ನೋಡಿ, ಅಲ್ಲಿ ಎಷ್ಟು ಕುಸ್ತಿದೆ ನೋಡಿ.
ಎಲ್ಲ ಡಮಾಸ್ ಮಾಡಿದ್ದಾರೆ.
ಪೂರ್ತಿ ಎಲ್ಲ ಬಿಲ್ಡಿಂಗ್ ಎಲ್ಲ ಎಲ್ಲ ಮೂಲೆ ಮೂಲೆಯಲ್ಲಿ ಎಷ್ಟೊಂದು ಕುಸ್ತಿದೆ ನೋಡ್ರಿ.
ಸಂಪೂರ್ಣ ಪೂರ್ತಿ ಇದೆಲ್ಲ ಹಿಂಗೆ ಆಗಿದೆ.
ಹೌದು ಮೇಡಮ್, ಒಳಗಡೆ ಹೋಗಿದೆ.
ಮೇಲ್ಗಡೆ ಸುಮ್ಮನೆ ಚಕ್ಲ ಇದ್ದಂಗೆ ಐತೆ ಅಷ್ಟೇ, ಅದು ಕೆಳಗಡೆ ಏನೂ ಇಲ್ಲ, ಸುಳ್ಳು.
ಸರ್, ಅದು ಆರಡಿ ಇತ್ತು. ಹೊಡಿಬೇಕಾದ್ರೆ ಮೂರಡಿ ಒಂದ್ಸರಿ ಹೊಡೆದು ಅದಕ್ಕೆ ನೀರು ಬಿಟ್ಟು ಅದು ಇದಾದ್ಮೇಲೆ ಹೊಡಿಬೇಕಾಯ್ತು.
ಮತ್ತೆ ಹೊಡಿಬೇಕಿತ್ತು.
ಅದು ಹೇಳುವಿದ್ದೆ ಕೆಲಸ ಮಾಡ್ಬೇಕಾದ್ರೆ ಬಂದು ಇವ್ರು ಕೇಳಲಿಲ್ಲ.
ಇದಕ್ಕೆ ಚರಂಡಿ ನೀರು ಕಟ್ಟಿದ್ದಾರೆ.
ಡ್ರೈನೇಜ್ ನೀರದು.
ಅಲ್ಲಿ ಹೆಂಗೆ ಬನ್ನಿ.
ಡ್ರೈನೇಜ್ ನೀರಲ್ಲಿ ಇದು
ಈಗ
ಅದು ನಮ್ಮ ವಾಲ್ಮೀಕಿ ಭವನ್ ನಿರ್ಮಾಣ ಕುರಿತು ಆ, ದಿನಾಂಕ ಹದಿನಾಲ್ಕನೇ ತಾರೀಕು ನಡೆದ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯಲ್ಲಿ ಕಳಪೆ ಕಾಮಗಾರಿ ಇದೆ ಅನ್ನೋದು ಒಂದು ಹೇಳಿದರು. ಹಾಗಾಗಿ ನಾವು ಸ್ಥಳ ಪರಿಶೀಲನೆಗೆ ಎ ಡಿ ಸೋಷಿಯಲ್ ವೆಲ್ಫೇರು ನಾವು ಎಲ್ಲ ಬಂದಿದ್ವಿ. ಈ ದಿನ ಸ್ಥಳ ಪರಿಶೀಲನೆ ಮಾಡಿ ಕೆಲವೊಂದು ಸ್ಯಾಂಪಲ್ಸ್ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ರಿಪೋರ್ಟ್ ಸಹ ಸದ್ಯದಲ್ಲಿ. ಈಗ ಏನು ವಾಟರ್ ಸರಿಗೆ ಮಾಡ್ತಾ ಇಲ್ಲ, ಕ್ಯೂರಿಂಗ್ ಸರಿಗೆ ಮಾಡ್ತಾ ಇಲ್ಲ, ಮತ್ತು ಇಟ್ಟಿಗೆ ಕ್ವಾಲಿಟಿ ಇದು ಹಾಕಿಲ್ಲ, ಮತ್ತು ಎಮ್ ಸ್ಯಾಂಡಲ್ಲಿ ಇದು ಮಾಡಿದ್ದಾರೆ, ಜೇಡಿ ಮಣ್ಣು ಉಪಯೋಗಿಸಿದ್ದಾರೆ ಅನ್ನೋದೆಲ್ಲ ಕಂಪ್ಲೇಂಟ್ಸ್ ಬಂದಿದೆ. ಸಿಮೆಂಟನ್ನ ಜ ಉಪಯೋಗಿಸ್ತಿಲ್ಲ ಅಂತ.
ಗಟ್ಟಿಯಾಗಿ ಹೋಗೈತೆ.
ಅದು ಎಲ್ಲ ಕೂಡ ಸ್ಪಾಟಲ್ಲಿ ಸಿಕ್ಕಿರೋ ಸ್ಯಾಂಪಲ್ಸ್ನ we have taken. ಈ ಥರ ಸಿಮೆಂಟ್ ಮಿಕ್ಸ್ ಮಾಡಿರೋದು ಯಾವುದಿದೆ ಎಲ್ಲನೂ ನಾವು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಗೇನು ಇದು ಮಾಡ್ತಿದ್ದೀವಿ. ಆ್ಯಂಡ್ ನಾವು ಡಿ ಸಿ ಅವ್ರಿಗೇನು ಈ ಸ್ಥಳ ಮಾಹಿತಿ ರಿಪೋರ್ಟು ಕೊಟ್ಟು ನೆಕ್ಸ್ಟ್ ಈ ಕಾಮಗಾರಿ ಇದು ಏನು ರೆಕ್ಟಿಫಿಕೇಷನ್ ಅಥವಾ ಏನು ಬೇರೆ ಏನು ಪರ್ಯಾಯ ಅನ್ನೋದನ್ನು ಡಿ ಸಿ ಅವ್ರ ಮಾರ್ಗದರ್ಶನ ನಂತರ we will take out.
ಅಲ್ಲಿವರೆಗೂ ಸ್ಥಗಿತ ಮಾಡ್ತಾರೆ.
ಸ್ಥಗಿತ ಮಾಡೋಣ, ಮಾಡ್ತೀವಿ. ಅಲ್ಲಿವರೆಗೂ ಕಾಮಗಾರಿ ಸ್ಥಗಿತ.
ಹೊರಟದ್ರಿ.
ತಮಗೆ ತಿಳಿಸೋದೇನೆಂದರೆ, ನಮ್ಮ ತಿಪಟೂರು ತಾಲೂಕಿನಲ್ಲಿ ವಾಲ್ಮೀಕಿ ಭವನ ಮಂಜೂರು ಮೂರುವರೆ ಕೋಟಿ ರೂಪಾಯಿ ಬಿಲ್ಡಿಂಗ್ ಮಂಜೂರಾಗಿದ್ದು, ಇದರ ಕಾಮಗಾರಿ ಪ್ರಾರಂಭ ಆಗಿ ಸುಮಾರು ಆರು ತಿಂಗಳಿಂದ ಕಾಮಗಾರಿ ನಡೀತಾ ಇದ್ದು, ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದ ನಂತರ ನಾವು ಇದನ್ನು ತಗೊಂಡೋಗಿ ಎ ಸಿ ಮೀಟಿಂಗ್ನಲ್ಲಿ ಚರ್ಚೆ ಆದಾಗ, ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಅಂತ ಗೊತ್ತಾಗಿದೆ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಇದು ಗಮನಕ್ಕೆ ತಂದಿದ್ದೀವಿ.
Contractor sir?
Contract ಒಬ್ಬರು ಲ್ಯಾಂಡ್ ಆರ್ಮಿನವ್ರು ತಗೊಂಡಿದ್ದಾರೆ, ಒಬ್ಬರು ಹೇಮಾವತಿ ಅವ್ರು ತಗೊಂಡಿದ್ದಾರೆ. ಅವ್ರ ಕಾಂಟ್ರಾಕ್ಟ್ ಯಾರು ಬರ್ತಾ ಇಲ್ಲ ಇಲ್ಲಿಗೆ. ಅವ್ರನ್ನ ಕೇಳಿದ್ರೆ ಅವ್ರ ಮಾಹಿತಿನೂ ಒಬ್ಬರು ಕೊಡ್ತಾ ಇಲ್ಲ. ಅವ್ರು ಯಾರು ಅಂತ ಕಾಂಟ್ರಾಕ್ಟ್ ಇದ್ರವರೆಗೂ ಬಿಲ್ಡಿಂಗ್ ಹತ್ರ ಬಂದಿಲ್ಲ.
ಈಗ ಏನೇನು ಕಳಪೆ ಆಗಿದೆ ಸರ್?
ಸಂಪೂರ್ಣ ಬಿಲ್ಡಿಂಗ್ನಲ್ಲಿ ಉಪಯೋಗಿಸಿದಂಥ ಎಲ್ಲ ಕಾ ವಸ್ತುಗಳು, ಸಿಮೆಂಟಿಂದ ಹಿಡಿದು, ಎಮ್ ಸಿ ಹ್ಯಾಂಡಿಂದ ಹಿಡಿದು, ಮತ್ತು ಒಂದು ಕಬ್ಬಿಣದಿಂದ ಹಿಡಿದು, ಪ್ರತಿಯೊಂದು ಇಟ್ಟಿಗೆಯಿಂದ ಹಿಡಿದು ಎಲ್ಲದೂ ಕಳಪೆ ಕಾಮಗಾರಿಯಿಂದ ಕೂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಂಜಿನಿಯರ್ ಕೂಡ ಎ ಡಬ್ಲ್ಯೂ ಒಪ್ಕೊಂಡಿದ್ದಾರೆ, ಇದು ಕಾಮ ಕಳಪೆ ಕಾಮಗಾರಿಯಿಂದ ನಡೆದಿದೆ. ಇದಕ್ಕೆ ನಾನು ಬಿಲ್ಡಿಂಗ್ನ ಪರ್ಯಾಯವಾಗಿ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಹೊಸ ಬಿಲ್ಡಿಂಗ್ನ ಹೊಸದಾಗಿ ನಾನು ಕಾ- ಕಾಮಗಾರಿ ಪ್ರಾರಂಭ ಮಾಡ್ತೀನಿ ಅಂತ. ಮೊದಲನೇದಾಗಿ ಮೇಜರಾಗಿ ಹೇಳಬೇಕಂದ್ರೆ, ಈ ಬಿಲ್ಡಿಂಗಿಗೆ ಉಪಯೋಗಿಸ್ತಿರೋದು ಚರಂಡಿ ನೀರನ್ನು ಉಪಯೋಗಿಸ್ತಿದ್ದಾರೆ. ಅದನ್ನು ನಾವು ಸಂಬಂಧಪಟ್ಟಂಗೆ ಮೇಡಮ್ಗೂ ವಿಚಾರಕ್ಕೆ ತಂದಿದ್ದೀವಿ. ಟ್ಯಾಂಕ್ ಅಂತ ತಂದು ನಿಲ್ಸ್ಕೊಂಡಿದ್ದಾರೆ, ಅದರಲ್ಲಿ ನೀರಿಲ್ಲ. ಚರಂಡಿ ನೀರು ಹೋಗ್ತಾ ಇದೆ, ಯು ಜಿ ಡಿ ನೀರು ಹೋಗ್ತಾ ಇದೆ. ಯು ಜಿ ಡಿ ನೀರನ್ನ ಕಾಮಗಾರಿಗೆ ಉಪಯೋಗಿಸ್ತಾ ಇದ್ದಾರೆ.
ಯಾವ ಊರು ಸರ್? ಯಾವುದು ಕನ್ಸ್ಟ್ರಕ್ಷನ್ ಯಾವ್ದು ಸರ್?
ರಾಮಿರೆಡ್ಡಿ ಅಂತ ಅವ ಸ ಎದ್ರ ಅವರೇ ಕಾಂಟ್ರಾಕ್ಟ್ ಅಷ್ಟೇ.
ಹಾಂ.
ಯಾವ
ಈಗ ಏನೇನು ದೂರು ಬಂದಿದೆ ಸರ್?
ಅವ್ರು ಇಟ್ಟಿಗೆ ಕಳಪೆ ಆಗಿದೆ ಅಂತ ಬಂದಿದೆ ಸರ್.
ಹಾಂ.
ಇಟ್ಟಿಗೆ.
ಬೇಸ್ಮೆಂಟಿಗೆ ಭರ್ತಿ ಹೊಡೆದಿರೋ ಮಣ್ಣು
ಮಣ್ಣು ಅದನ್ನು ಕೂಡ ಅದು ಸರಿ ಇಲ್ಲ ಅಂತ ಬಂದಿದೆ.
ಫ್ಲೋರಿಂಗು ಈಗ ಮಡ್ಡಿ ಮಡ್ಡಿ ಮಡ್ಡಿ
ಅದನ್ನ ಅದನ್ನ ತೆಗೆದ್ಬಿಟ್ಟು ರೆಕ್ಟಿಫೈ ಮಾಡಿ ಇದು ಮಾಡ್ತೀವಿ ಸರ್.
ಅದಕ್ಕೆ ಉಪಯೋಗಿಸ್ತಿರೋ ಮಡ್ಡಿ
ಮಡ್ಡಿನೂ ಕೂಡ
ಕಳಪೆಯಿಂದ ಕೂಡಿದ್ಯಾ?
ಎಲ್ಲದು ಸಿಮೆಂಟು ಕಳಪೆಯಿಂದ ಸಿಮೆಂಟ್ ಅಂತ ತಕೊಳ್ಳಿ ಮಂಜು.
ಫುಲ್ ತೆಗೆದೆ. ಹಾಂ.
ಹಾಕು.
ಇಲ್ಲಿ ಇಲ್ಲಿ ಬಿಚ್ಚಿರೋದೈತೆ.
ಹ್ಞೂ, ಟಾರ್ಚ್ ಹಾಕು.
ಇದು ಬಂಗಾರ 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 ಮಿಠಾಯಿ ಬಂಗಾರ. ಹ್ಮ್.
ಎಲ್ಲ ಕಲ್ತಾರ ಇದೆ.
ರೋಲರ್ ಹಾಕಿ.
ಅಲ್ಲಲ್ಲೇ ತಿಳ್ಕೊಂಡಿರ್ತಾರೆ, ಹಿಂಗ್ ಮಾಡ್ರಪ್ಪ ಹಿಂಗ್.
ಲಾಸ್ಟ್ ನಂಬರ್ ನಿಮ್ದು ಹದಿಮೂರು ಅಲ್ವಾ?